ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದು ಮುದ್ದೇಬಿಹಾಳದ ಆಡಳಿತ ಮಂಡಳಿಯಿಂದ ತಹಶೀಲ್ದಾರ್ ಕಾರ್ಯದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ತಹಸೀಲ್ದಾರ್ ಮೇಡಂ ರವರು ಮಾತನಾಡಿ, ಇಂದು ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟ ಎಲ್ಲಾ ಮಹನೀಯರನ್ನು ಇಲ್ಲಿ ಸುಮ್ಮರಿಸಲು ನಾನು ಬಯಸುತ್ತೇನೆ. ಆ ಮಹಾನುಭಾವರು ನಮ್ಮ ಭಾರತ ದೇಶಕ್ಕಾಗಿ ತಮ್ಮ ಶ್ರಮವು ಬಹಳ ಮುಖ್ಯವಾಗಿದೆ. ಅದರಿಂದಾಗಿ ನಾವು ಇಂದು ಸ್ವಾತಂತ್ರ್ಯವಾಗಿ ಇದ್ದೇವೆ. ನಮ್ಮನ್ನು ಬ್ರಿಟಿಷರು 200 ವರ್ಷಗಳ ಕಾಲ ಆಳಿದರು. ನಾವು ಅವರಿಗೆ ಗುಲಾಮರಾಗಿ ಕೆಲಸ ಮಾಡಬೇಕಾಗಿತ್ತು. ಆದರೆ ನಾವು ಇಂದು ಪ್ರಜಾಪ್ರಭುತ್ವದಿಂದ ನಡೆಯುವಂತ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ಎಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಸಂವಿಧಾನದ ಬೆಲೆ ನಾವು ನಡೆಯುತ್ತಿದ್ದೇವೆ. ನಾವು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು. ಮಲಬದ್ದಂತೆ ವರ್ತಿಸುವುದು ಸಂವಿಧಾನ ಕಾನೂನು ಅಲ್ಲ. ಪ್ರತಿಯೊಬ್ಬ ಪ್ರಜೆಯು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ನಡೆದರೆ ಮಾತ್ರ ಸ್ವತಂತ್ರ ಭಾರತಕ್ಕೆ ಒಂದು ಅರ್ಥ ಇರುವುದು ಅಂತ ಈ ಸಂದರ್ಭದಲ್ಲಿ.
ನಮ್ಮ ದೇಶ ಸಾಧಿಸಿರುವಂತಹ ಪ್ರಗತಿಯನ್ನ, ಅದರ ಒಂದು ಮುನ್ನೋಟವನ್ನ ಪ್ರಾಸ್ತಾವಿಕವಾಗಿ ಉದ್ಘಾಟನೆ ಮಾಡಿದಂತ, ಧ್ವಜಾರೋಹಣ ಮಾಡಿದಂತ ನಮ್ಮ ತಾಲೂಕಾ ತಹಸೀಲ್ದಾರ್ ಅವರು ತಮಗೆಲ್ಲರಿಗೂ ಕೂಡ ತಮ್ಮ ಮಾತಿನಲ್ಲಿ ಅದನ್ನು ಸಾದರಪಡಿಸಿದ್ದಾರೆ. ವಿಶೇಷವಾಗಿ ಕಲಿಸುವುದಲ್ಲ, 2 + 2 = 4 ಅಂತ ಕಲಿಸುವುದಲ್ಲ. ಆ ಶಿಕ್ಷಣದಲ್ಲಿ ಪ್ರಥಮವಾಗಿ ಭಾರತೀಯ ನಾಗರಿಕರಾಗಿ ಹೇಗೆ ನಾವು ಬದುಕಬೇಕನ್ನುವಂಥದ್ದು ಕಲಿಸುವುದು ಬಹಳ ಮುಖ್ಯ ಇವತ್ತಿನ ದಿವಸ ಅನ್ನೋದನ್ನ ನಾವೆಲ್ಲರೂ ತಲೆಯಲ್ಲಿ ಇಟ್ಕೋಬೇಕು. ಇದು ಬಹಳ ಮುಖ್ಯ. ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡಂತವ್ರು ಎಲ್ಲರೂ ಕೂಡ ಡಿಗ್ರಿ ಗ್ರಾಜುಯೇಟ್ ಮಾಡಿದವರು ಇರಲಿಲ್ಲ. ಅವರಲ್ಲಿ ಒಂದು ಶ್ರದ್ಧೆ ಇತ್ತು, ಒಂದು ಭಕ್ತಿ ಇತ್ತು, ದೇಶ ಅಭಿಮಾನ ಇತ್ತು. ಅವರಲ್ಲಿ ಅಸಾಧ್ಯವಾಗಿ ಅಭಿಮಾನವನ್ನ ತಾಳುವಂತದ್ದಾಗಬೇಕು. ನಾವು ನೋಡ್ತಾ ಇದ್ದೇವೆ, ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಪುಟ್ಟ ಭೇದಗಳನ್ನ ಇದರ ಲಾಭವನ್ನ ಪಡೆಯೋದಕ್ಕೆ ನಮ್ಮ ನೇಬರಿಂಗ್ ಕಂಟ್ರೀಸ್, ನಮಗೆ ಹತ್ತಿದಂತ ರಾಷ್ಟ್ರಗಳು ಕುತಂತ್ರ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾವೆ. ಮೊನ್ನೆ ನಡೆದಂತಹ ಘಟನೆ ತಾವು ನೋಡಿದ್ದೀರಿ. ಕಾರ್ಯತಂತ್ರವನ್ನ ಮಾಡಿ ನಮ್ಮ ವಾಯುಸೇನಾ, ಆರ್ಮಿ, ನೇವಿ ಎಲ್ಲನ್ನೂ ಬಳಕೆ ಮಾಡ್ತಕ್ಕಂಥ ಒಂದು ಪ್ರಸಂಗ ನಮ್ಮ ದೇಶಕ್ಕೆ ಬಂತು. ನಾವು ಶಾಂತಿ ಪ್ರಿಯರು. ಭಾರತ ದೇಶ ಎಲ್ಲ ರಾಷ್ಟ್ರದೊಂದಿಗೆ ಸೌಹಾರ್ದವಾಗಿರ್ತಕ್ಕಂಥ ಭಾವನೆಯನ್ನ ಹೊಂದಿ ಪ್ರೀತಿ ಪ್ರೇಮವನ್ನ ಬೆಳೆಸ್ಕೋಬೇಕು ಅನ್ನುವಂತಹ ದೇಶ. ಆದರೆ ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇರ್ತವೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನನ್ನ ತಿಳುವಳಿಕೆಯ ಪ್ರಕಾರ ಒಳ್ಳೇದಕ್ಕೋಸ್ಕರ ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಗೆಳೆಯರ ಜೊತೆ ನಿಮ್ಮ ಅಭ್ಯಾಸಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಳ್ಳಿ. ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸಹಾಯ ಆಗ್ತಕ್ಕಂಥದ್ದಕ್ಕೆ ಬಳಕೆ ಮಾಡಿಕೊಳ್ಳಿ. ಸಮಾಜ ಕಟ್ಟತಕ್ಕಂಥ ಕೆಲಸಕ್ಕೆ ಅದನ್ನ ಬಳಕೆ ಮಾಡಿಕೊಳ್ಳಿ. ಆದ್ರೆ ಸಮಾಜಕ್ಕೆ ಘಾತವಾಗ್ತಕ್ಕಂಥ, ಸಮಾಜವನ್ನು ಒಡಿತಕ್ಕಂಥ, ಮತ್ತೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದಕ್ಕೆ ಬಳಕೆ ಮಾಡಿಕೊಳ್ಳೋದು ಒಂದು ಅಪರಾಧ ಅನ್ನೋದನ್ನು ಕೂಡ ಎಲ್ಲರೂ ತಿಳ್ಕೋಬೇಕು ಈ ಸಂದರ್ಭದಲ್ಲಿ. ಅಪರಾಧ ಯಾಕಪ್ಪ ಅಂದ್ರೆ ನಿಮ್ಮ ಬದುಕು ಭಾರತ ದೇಶದ ಜೊತೆ ಇದೆ ಅನ್ನೋದನ್ನ ಯಾರು ಕೂಡ ಮರಿತಕ್ಕಂಥದ್ದಲ್ಲ ಅನ್ನುವಂಥ ಮಾತನ್ನ ಒತ್ತಿ ಹೇಳ್ತೇನೆ. ಅನ್ನೋದನ್ನ ಯಾರು ಮರಿಬಾರ್ದು. ಎಲ್ಲಿವರೆಗೂ ಈ ದೇಶದ ಭವಿಷ್ಯ ಉಜ್ವಲ ಇರುತ್ತೋ ಅಲ್ಲಿವರೆಗೂ ನಿಮ್ಮ ಭವಿಷ್ಯ ವೈಯಕ್ತಿಕವಾಗಿ ಕೂಡ ಉಜ್ವಲ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇದನ್ನ ಕಾಪಾಡಿಕೊಂಡು ಕೂಡ ಇದನ್ನ ರಕ್ಷಿಸೋಣ. ನಾವೆಲ್ಲರೂ ಇವತ್ತು ಸ್ವತಂತ್ರವನ್ನ ಪಡೆದು ನಮ್ಮ ಸಂಬಂಧವಾಗಿ ನಮ್ಮ ಒಳಿತಕ್ಕೋಸ್ಕರ.
ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಜಯ.